ಓ
ದಯವಿಟ್ಟು ಹಿಂದಕ್ಕೆ ಹೋಗ್ರಿ, ಇಲ್ಲಾಂದ್ರೆ ಸಾಯ್ತಾರೆ ಅಷ್ಟೇ ಹೇಳಿ.
ಕಾಣಿಸ್ತಾ ಇದೆಯಾ? ಸಿಕ್ಕಾಪಟ್ಟೆ ಇದಾವ ಕಣಮ್ಮ. ಹೋಗ್ತಾ ಇದೆ ನೋಡಲ್ಲೆಲ್ಲ. ನಾವೆಲ್ಲಿ ಮೂಡಿಗೆರೆ ಹೋಗ್ತಿದ್ದು. ಓ, ಇಲ್ಲಿ ಎಲ್ಲ ರೋ ರೋಡ್ ಉದ್ದಕ್ಕೂ ನಿಂತ ಇದಾಗಿದೆ. ಎಲ್ಲ ಪಟಾಕಿ ಹೊಡಿತಾ ಇದಾರೆ. ಓ
ದಯವಿಟ್ಟು ಹಿಂದಕ್ಕೆ ಹೋಗ್ರಿ, ಇಲ್ಲಾಂದ್ರೆ ಸಾಯ್ತಾರೆ ಅಷ್ಟೇ ಹೇಳಿ.
ಕಾಣಿಸ್ತಾ ಇದೆಯಾ? ಸಿಕ್ಕಾಪಟ್ಟೆ ಇದಾವ ಕಣಮ್ಮ. ಹೋಗ್ತಾ ಇದೆ ನೋಡಲ್ಲೆಲ್ಲ. ನಾವೆಲ್ಲಿ ಮೂಡಿಗೆರೆ ಹೋಗ್ತಿದ್ದು. ಓ, ಇಲ್ಲಿ ಎಲ್ಲ ರೋ ರೋಡ್ ಉದ್ದಕ್ಕೂ ನಿಂತ ಇದಾಗಿದೆ. ಎಲ್ಲ ಪಟಾಕಿ ಹೊಡಿತಾ ಇದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.